ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ, ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮಧುರ ಮಕ್ಕಳೇ, ಪಾವನರಾಗಲು ಒಂದಾಗಿದೆ ನೆನಪಿನ ಬಲ, ಇನ್ನೊಂದಾಗಿದೆ ಶಿಕ್ಷೆಯ ಬಲ. ನೀವು ನೆನಪಿನ ಬಲದಿಂದ ಪಾವನರಾಗಿ ಶ್ರೇಷ್ಠ ಪದವಿಯನ್ನು ಪಡೆಯಬೇಕಾಗಿದೆ. ಓಂ ಶಾಂತಿ. ಶಿವಭಗವಾನುವಾಚ. ಶಿವತಂದೆಯು ಎಲ್ಲ ಮಕ್ಕಳಿಗೂ ತಿಳಿಸುತ್ತಿದ್ದಾರೆ, ನೀವು ಎಲ್ಲರಿಗೆ ಈಗ ಶಿವತಂದೆಯು ಬಂದಿದ್ದಾರೆ, ಧೈರ್ಯವನ್ನು ಕೊಡುತ್ತಿದ್ದಾರೆಂದು ಸಂದೇಶವನ್ನು ತಲುಪಿಸಬೇಕಾಗಿದೆ. ಏಕೆಂದರೆ ಭಕ್ತಿ ಮಾರ್ಗದಲ್ಲಿ ತಂದೆಯೇ ಬನ್ನಿ, ಬಂದು ಮುಕ್ತರನ್ನಾಗಿ ಮಾಡಿ, ದುಃಖದಿಂದ ಬಿಡಿಸಿ ಎಂದು ಕರೆಯುತ್ತಾರೆ. ಆದ್ದರಿಂದ ಶಿವತಂದೆಯು ಧೈರ್ಯ ಕೊಡುತ್ತಾರೆ, ಮಕ್ಕಳೇ, ಇನ್ನು ಸ್ವಲ್ಪ ದಿನಗಳಿವೆ. ಯಾರಿಗಾದರೂ ಕಾಯಿಲೆಯು ನಿವಾರಣೆಯಾಗುವ ಸಮಯದಲ್ಲಿ ಈಗ ಎಲ್ಲವೂ ಸರಿಯಾಗಿ ಬಿಡುತ್ತದೆ ಎಂದು ಹೇಳುತ್ತಾರೆ. ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ, ಈ ಚೀಚಿ ಪ್ರಪಂಚದಲ್ಲಿ ಇನ್ನೂ ಸ್ವಲ್ಪವೇ ದಿನಗಳಿವೆ, ನಂತರ ತಾವು ಹೊಸ ಪ್ರಪಂಚದಲ್ಲಿ ಹೋಗುತ್ತೀರಿ. ಅದಕ್ಕಾಗಿ ನಾವು ಯೋಗ್ಯರಾಗಬೇಕಾಗಿದೆ. ನಂತರ ಯಾವುದೇ ರೋಗ ಮುಂತಾದವು ನಿಮ್ಮನ್ನು ಸತಾಯಿಸುವುದಿಲ್ಲ. ತಂದೆಯು ಧೈರ್ಯ ಕೊಟ್ಟು ಹೇಳುತ್ತಿದ್ದಾರೆ, ಸ್ವಲ್ಪ ಪರಿಶ್ರಮ ಪಡಬೇಕು. ಈ ರೀತಿ ಧೈರ್ಯ ಕೊಡಲು ಮತ್ತಾರಿಗೂ ಸಾಧ್ಯವಿಲ್ಲ. ನೀವು ತಮೋಪ್ರಧಾನರಾಗಿದ್ದೀರಿ, ಪುನಃ ಸತೋಪ್ರಧಾನರನ್ನಾಗಿ ಮಾಡಲು ತಂದೆಯು ಬಂದಿರುವರು. ಈಗ ಎಲ್ಲ ಆತ್ಮರು ಪವಿತ್ರರಾಗುತ್ತಾರೆ. ಅದರಲ್ಲಿ ಕೆಲವರು ಯೋಗ ಬಲದಿಂದ, ಕೆಲವರು ಶಿಕ್ಷೆಯ ಬಲದಿಂದ. ಶಿಕ್ಷೆಗಳಿಂದ ಯಾರು ಪವಿತ್ರರಾಗುತ್ತಾರೆ ಅವರ ಪದವಿಯು ಕಡಿಮೆಯಾಗುವುದು. ನೀವು ಮಕ್ಕಳಿಗೆ ಶ್ರೀಮತವು ಸಿಗುತ್ತಿರುತ್ತದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನಿಮ್ಮ ಎಲ್ಲ ಪಾಪಗಳು ಭಸ್ಮವಾಗಿ ಬಿಡುತ್ತವೆ. ಒಂದು ವೇಳೆ ನೆನಪು ಮಾಡದಿದ್ದರೆ ಪಾಪವು ನೂರು ಪಟ್ಟು ಹೆಚ್ಚಾಗುವುದು. ಏಕೆಂದರೆ ನೀವು ಪಾಪಾತ್ಮರಾಗಿ ನನ್ನ ನಿಂದನೆಯನ್ನು ಮಾಡಿಸುತ್ತೀರಿ. ಆದ್ದರಿಂದ ಇವರಲ್ಲಿ ಆಸುರಿ ನಡವಳಿಕೆಯೇ ಕಂಡುಬರುತ್ತಿದೆ. ಅಂದ ಮೇಲೆ ಇವರಿಗೆ ಈಶ್ವರನು ಇಂತಹ ಮತವನ್ನು ಕೊಡುತ್ತಾರೆಯೇ ಎಂದು ಮನುಷ್ಯರು ಹೇಳುತ್ತಾರೆ.
ಏರಿಳಿತವೂ ಆಗುತ್ತದೆ ಅಲ್ಲವೇ? ಒಳ್ಳೊಳ್ಳೆಯ ಮಕ್ಕಳು ಸೋಲನ್ನು ಅನುಭವಿಸುತ್ತಾರೆ. ಆದ್ದರಿಂದ ಪಾಪವು ಪರಿಹಾರವಾಗುವುದೇ ಇಲ್ಲ, ಅದನ್ನು ಅನುಭವಿಸಲೇಬೇಕಾಗುತ್ತದೆ. ಇದು ಬಹಳ ಚೀಚಿ ಪ್ರಪಂಚವಾಗಿದೆ. ಇಲ್ಲಿ ಎಲ್ಲವೂ ಆಗುತ್ತಿರುತ್ತದೆ. ತಂದೆಯೇ ಬಂದು ನಮಗೆ ಭವಿಷ್ಯದ ಹೊಸ ಪ್ರಪಂಚಕ್ಕಾಗಿ ತಿಳಿಸಿ ಎಂದೇ ಕರೆಯುತ್ತಾರೆ. ತಂದೆಗೂ ಗೊತ್ತಿದೆ, ಆ ಕಡೆ ಹಳೆಯ ಪ್ರಪಂಚವಿದೆ, ಈ ಕಡೆ ಹೊಸ ಪ್ರಪಂಚವಿದೆ. ನೀವು ಅಂಬಿಗನಾಗಿದ್ದೀರಿ, ಈಗ ನೀವು ಪುರುಷೋತ್ತಮನಾಗಲು ಹೋಗುತ್ತಿದ್ದೀರಿ. ನಿಮ್ಮದು ಹಳೆಯ ಪ್ರಪಂಚದಿಂದ ದೋಣಿಯ ಹಗ್ಗ ಬಿಚ್ಚಲ್ಪಟ್ಟಿದೆ. ಅಂದಾಗ ಎಲ್ಲಿಗೆ ಹೋಗುತ್ತಿದ್ದೀರಿ? ಆ ಮನೆಯನ್ನೇ ನೆನಪು ಮಾಡಬೇಕು. ತಂದೆಯೇ ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮಲ್ಲಿರುವ ತುಕ್ಕು ಬಿಟ್ಟು ಹೋಗುವುದು, ಇಲ್ಲವೇ ಯೋಗಬಲ, ಇಲ್ಲವೇ ಶಿಕ್ಷೆ. ಪ್ರತಿಯೊಂದು ಆತ್ಮವೂ ಅವಶ್ಯವಾಗಿ ಪವಿತ್ರವಾಗಬೇಕು. ಪವಿತ್ರರಾಗದ ಹೊರತು ಯಾರೂ ಹಿಂತಿರುಗಲು ಸಾಧ್ಯವಿಲ್ಲ. ಎಲ್ಲರಿಗೂ ತಮ್ಮ ತಮ್ಮದೇ ಆದ ಪಾತ್ರವೂ ಸಿಕ್ಕಿದೆ. ತಂದೆಯು ತಿಳಿಸುತ್ತಾರೆ, ಇದು ನಿಮ್ಮ ಅಂತಿಮ ಜನ್ಮವಾಗಿದೆ. ಕಲಿಯುಗವು ಇನ್ನೂ ಚಿಕ್ಕ ಮಗುವಾಗಿದೆ, ಅರ್ಥಾತ್ ಪ್ರಥಮ ಪಾದವಾಗಿದೆ. ಅಂದರೆ ಮನುಷ್ಯರು ಇದಕ್ಕಿಂತಲೂ ಇನ್ನೂ ಹೆಚ್ಚಿನ ದುಃಖಿಗಳಾಗುತ್ತಾರೆಂದು ಮನುಷ್ಯರು ಹೇಳುತ್ತಾರೆ. ಆದರೆ ಈ ದುಃಖಧಾಮವು ಈಗ ಸಮಾಪ್ತಿಯಾಗಲಿದೆ ಎಂದು ನೀವು ಸಂಗಮಗಿ ಬ್ರಾಹ್ಮಣರು ತಿಳಿಯುತ್ತೀರಿ. ತಂದೆಯು ಧೈರ್ಯವನ್ನು ಕೊಡುತ್ತಾರೆ. ಕಲ್ಪದ ಮೊದಲು ಸಹ ತಿಳಿಸಿದ್ದರು, ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನಿಮ್ಮ ಪಾಪಗಳು ತುಂಡಾಗುವುದು. ನಾನು ಇದನ್ನು ಗ್ಯಾರಂಟಿ ಕೊಡುತ್ತೇನೆ. ಇದನ್ನೂ ತಿಳಿಸುತ್ತಾರೆ, ಕಲಿಯುಗದ ವಿನಾಶವು ಅವಶ್ಯವಾಗಿ ಆಗಲಿದೆ ಮತ್ತು ಸತ್ಯುಗವೂ ಅವಶ್ಯವಾಗಿ ಬರಲಿದೆ. ಮಕ್ಕಳಿಗೆ ನಿಶ್ಚಯವೂ ಇದೆ. ಆದರೆ ನೆನಪು ಸ್ಥಿರವಾಗದೇ ಇರುವ ಕಾರಣ ಯಾವುದಾದರೊಂದು ವಿಕರ್ಮಗಳನ್ನು ಮಾಡುತ್ತಾರೆ. ಬಾಬಾ ಕ್ರೋಧವು ಬಂದುಬಿಡುತ್ತದೆ ಎಂದು ಹೇಳುತ್ತಾರೆ. ಇದನ್ನು ಭೂತವೆಂದು ಹೇಳಲಾಗುತ್ತದೆ. ಈ ರಾವಣ ರಾಜ್ಯ ಪಂಚಭೂತಗಳು ದುಃಖವನ್ನು ಕೊಡುತ್ತವೆ. ಅಂತ್ಯದ ಲೆಕ್ಕಾಚಾರಗಳನ್ನು ಸಮಾಪ್ತಿ ಮಾಡಬೇಕಾಗಿದೆ. ಯಾರಿಗೆ ಹಿಂದೆ ಎಂದೂ ಕಾಮವಿಕಾರವು ಸತಾಯಿಸುತ್ತಿರಲಿಲ್ಲವೋ ಅವರಿಗೂ ಸಹ ವಿಕಾರದ ಕಾಯಿಲೆಯು ಎಮರ್ಜ್ ಆಗುತ್ತದೆ. ಆದ್ದರಿಂದಲೇ ಹೇಳುತ್ತಾರೆ, ಮೊದಲಂತೂ ಇಂತಹ ವಿಕಲ್ಪಗಳು ಎಂದೂ ಬಂದಿರಲಿಲ್ಲ, ಈಗ ಏಕೆ ಸತಾಯಿಸುತ್ತದೆ? ಇದು ಜ್ಞಾನವಲ್ಲವೇ? ಜ್ಞಾನವು ಎಲ್ಲ ಕಾಯಿಲೆಗಳನ್ನು ಹೊರಹಾಕುತ್ತದೆ. ಆದರೆ ಭಕ್ತಿಯ ಕಾಯಿ ಭಕ್ತಿಯು ಕಾಯಿಲೆಗಳನ್ನು ಹೊರಹಾಕುವುದಿಲ್ಲ. ಇದು ಅಶುದ್ಧ ವಿಕಾರಿ ಪ್ರಪಂಚವಾಗಿದೆ. ನೂರು ಪ್ರತಿಶತ್ ಅಶುದ್ಧತೆ ಇದೆ. ಈಗ ನೂರು ಪ್ರತಿಶತ್ ಪತಿತರಿಂದ ಮತ್ತೆ ನೂರು ಪ್ರತಿಶತ್ ಪಾವನರಾಗಬೇಕಾಗಿದೆ. ನೂರು ಪ್ರತಿಶತ್ ಭ್ರಷ್ಟಾಚಾರಿಯಿಂದ ನೂರು ಪ್ರತಿಶತ್ ಶ್ರೇಷ್ಠಾಚಾರಿ ಪ್ರಪಂಚವಾಗಬೇಕಾಗಿದೆ. ಆದ್ದರಿಂದ ತಂದೆಯು ತಿಳಿಸುವರು, ನಾನು ತಾವು ಮಕ್ಕಳನ್ನು ಶಾಂತಿಧಾಮ ಸುಖಧಾಮಕ್ಕೆ ಕರೆದುಕೊಂಡು ಹೋಗಲು ಬಂದಿದ್ದೇನೆ. ನೀವು ನನ್ನನ್ನು ನೆನಪು ಮಾಡಿ ಮತ್ತು ಸೃಷ್ಟಿಚಕ್ರವನ್ನು ತಿರುಗಿಸುತ್ತಾ ಇರಿ. ಯಾವುದೇ ವಿಕರ್ಮಗಳನ್ನು ಮಾಡಬೇಡಿ.
ಯಾವ ಗುಣಗಳು ಈ ದೇವತೆಗಳಲ್ಲಿವೆಯೋ ಅಂತಹ ಗುಣಗಳನ್ನು ಧಾರಣೆ ಮಾಡಬೇಕು. ತಂದೆಯೇನೂ ಕಷ್ಟ ಕೊಡುವುದಿಲ್ಲ. ಕೆಲ ಕೆಲವೊಂದು ಮನೆಗಳಲ್ಲಿಯೂ ಪ್ರೇತಾತ್ಮಗಳಿರುತ್ತವೆ. ಅವು ಬೆಂಕಿ ಹಚ್ಚುತ್ತವೆ, ನಷ್ಟಗೊಳಿಸುತ್ತವೆ. ಆದರೆ ಈ ಸಮಯದಲ್ಲಿ ಮನುಷ್ಯರೆಲ್ಲರೂ ಪ್ರೇತಾತ್ಮಗಳಾಗಿದ್ದಾರಲ್ಲವೇ? ಸ್ಥೂಲದಲ್ಲಿಯೂ ಕರ್ಮಭೋಗ ಇರುತ್ತದೆ. ಆತ್ಮವು ಶರೀರದ ಮೂಲಕ ಒಬ್ಬರು ಇನ್ನೊಬ್ಬರಿಗೆ ದುಃಖ ಕೊಡುತ್ತಾರೆ. ಶರೀರವಿಲ್ಲದಿದ್ದರೂ ಸಹ ದುಃಖ ಕೊಡುತ್ತಾರೆ. ಮಕ್ಕಳು ಸಹ ನೋಡಿದ್ದೀರಿ, ಯಾವುದನ್ನು ಪ್ರೇತವೆಂದು ಹೇಳುತ್ತಾರೆಯೋ ಅದು ಶ್ವೇತ ಛಾಯೆಯ ತರಹ ಕಾಣಿಸುತ್ತದೆ. ಆದರೆ ಅದರ ಬಗ್ಗೆ ಆಲೋಚಿಸಬೇಕಾಗಿಲ್ಲ. ನೀವೆಷ್ಟು ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಅವೆಲ್ಲವೂ ಸಮಾಪ್ತಿಯಾಗಿ ಬಿಡುತ್ತವೆ. ಇದು ಲೆಕ್ಕಾಚಾರವಾಗಿದೆ ಅಲ್ಲವೇ? ಮನೆಯಲ್ಲಿ ಹೆಣ್ಣು ಮಕ್ಕಳು ಹೇಳುತ್ತಾರೆ, ನಾವು ಪವಿತ್ರರಾಗಿರಲು ಇಚ್ಛಿಸುತ್ತೇವೆ. ಇದನ್ನು ಆತ್ಮವೇ ಹೇಳುತ್ತದೆ. ಮತ್ತು ಯಾರಲ್ಲಿ ಜ್ಞಾನವಿಲ್ಲವೋ ಅವರು ಪವಿತ್ರವಾಗಿ ಇರಬೇಡಿ ಎಂದು ಹೇಳುತ್ತಾರೆ. ಮತ್ತು ಅಲ್ಲಿ ಜಗಳವೂ ಆಗುತ್ತದೆ, ಎಷ್ಟೊಂದು ಹೊಡೆದಾಟಗಳು ಆಗುತ್ತವೆ. ಈಗ ನೀವು ಪವಿತ್ರ ಆತ್ಮಗಳಾಗಿದ್ದೀರಿ, ಅವರು ಅಪವಿತ್ರ ಆತ್ಮರಾಗಿದ್ದಾರೆ, ಆದ್ದರಿಂದ ದುಃಖ ಕೊಡುತ್ತಾರೆ. ಆದರೆ ಎಲ್ಲರೂ ಆತ್ಮಗಳಲ್ಲವೇ? ಅಂಥವರಿಗೆ ಪ್ರೇತಾತ್ಮಗಳೆಂದು ಹೇಳಲಾಗುತ್ತದೆ. ಶರೀರದಿಂದಲೂ ಮತ್ತು ಶರೀರವಿಲ್ಲದೆಯೂ ದುಃಖ ಕೊಡುತ್ತಾರೆ. ಜ್ಞಾನವು ಬಹಳ ಸಹಜವಾಗಿದೆ. ಸುದರ್ಶನ ಚಕ್ರಧಾರಿಗಳಾಗಬೇಕಾಗಿದೆ. ಮುಖ್ಯವಾಗಿ ಪವಿತ್ರತೆಯ ಮಾತಾಗಿದೆ. ಇದಕ್ಕಾಗಿ ತಂದೆಯನ್ನು ಖುಷಿಯಿಂದ ನೆನಪು ಮಾಡಬೇಕಾಗಿದೆ. ರಾವಣನಿಗೆ ಭೂತವೆಂದು ಹೇಳಲಾಗುತ್ತದೆ ಅಲ್ಲವೇ? ಈ ಸಮಯದಲ್ಲಿ ಪ್ರಪಂಚವೇ ಭೂತವಾಗಿದೆ. ಒಬ್ಬರು ಇನ್ನೊಬ್ಬರಿಂದ ಅನೇಕ ಪ್ರಕಾರದ ದುಃಖವನ್ನು ಪಡೆಯುತ್ತಿರುತ್ತಾರೆ. ಪತಿತರಿಗೆ ಭೂತವೆಂದು ಹೇಳಲಾಗುತ್ತದೆ. ಪತಿತ ಆತ್ಮನಲ್ಲಿಯೂ ಸಹ ಪಂಚವಿಕಾರಗಳು ಅನೇಕ ಪ್ರಕಾರವಾಗಿರುತ್ತದೆ. ಕೆಲವರಲ್ಲಿ ವಿಕಾರದ ಹವ್ಯಾಸ, ಕೆಲವರಲ್ಲಿ ಕ್ರೋಧದ ಹವ್ಯಾಸ, ಇನ್ನು ಕೆಲವರಲ್ಲಿ ತೊಂದರೆ ಕೊಡುವ ಹವ್ಯಾಸ, ಮತ್ತೆ ಕೆಲವರಲ್ಲಿ ನಷ್ಟ ಮಾಡುವ ಹವ್ಯಾಸ ಇರುತ್ತದೆ. ಯಾರಲ್ಲಿ ಆದರೂ ವಿಕಾರದ ಹವ್ಯಾಸವಿದ್ದರೆ ವಿಕಾರವು ಸಿಗದೇ ಇರುವ ಕಾರಣ ಕ್ರೋಧದಲ್ಲಿ ಬಂದು ಬಹಳ ಹೊಡೆಯುತ್ತಾರೆ. ಈ ಪ್ರಪಂಚವೂ ಹೀಗಿದೆ. ಆದ್ದರಿಂದ ತಂದೆಯು ಬಂದು ಧೈರ್ಯವನ್ನು ಕೊಡುತ್ತಾರೆ. ಹೇ ಆತ್ಮಗಳೇ, ಮಕ್ಕಳೇ, ಧೈರ್ಯವನ್ನು ತಾಳಿ, ನನ್ನನ್ನು ನೆನಪು ಮಾಡಿ ಮತ್ತು ದೈವಿ ಗುಣಗಳನ್ನು ಧಾರಣೆ ಮಾಡಿ. ಉದ್ಯೋಗ ವ್ಯವಹಾರಗಳನ್ನು ಮಾಡಬೇಡಿ ಎಂದು ಹೇಳುವುದಿಲ್ಲ. ಹೇಗೆ ಸೈನಿಕರಿಗೂ ಸಹ ಯುದ್ಧದಲ್ಲಿ ಹೋಗಲೇಬೇಕಾಗುತ್ತದೆ ಅಂದಾಗ ಅವರಿಗೂ ಶಿವತಂದೆಯ ನೆನಪಿನಲ್ಲಿರಿ ಎಂದು ತಿಳಿಸಲಾಗುತ್ತದೆ. ಗೀತೆಯ ಶಬ್ದಗಳನ್ನು ತೆಗೆದುಕೊಂಡು ನಾವು ಯುದ್ಧದ ಮೈದಾನದಲ್ಲಿ ಸತ್ತರೆ ನಾವು ಸ್ವರ್ಗಕ್ಕೆ ಹೋಗುತ್ತೇವೆ ಎಂದು ತಿಳಿಯುತ್ತಾರೆ. ಆದ್ದರಿಂದಲೇ ಖುಷಿಯಿಂದ ಯುದ್ಧಕ್ಕೆ ಹೋಗುತ್ತಾರೆ. ಆದರೆ ಆ ಮಾತಿಲ್ಲ. ಈಗ ತಂದೆಯು ತಿಳಿಸುತ್ತಾರೆ, ನೀವು ಸ್ವರ್ಗದಲ್ಲಿ ಹೋಗುತ್ತೀರೆಂದಾಗ ಕೇವಲ ಶಿವತಂದೆಯನ್ನು ನೆನಪು ಮಾಡಿ. ನೆನಪಂತೂ ಒಬ್ಬ ಶಿವತಂದೆಯನ್ನೇ ಮಾಡಬೇಕು. ಹಾಗೂ ಸ್ವರ್ಗದಲ್ಲಿ ಅವಶ್ಯವಾಗಿ ಹೋಗುವಿರಿ. ಯಾರೆಲ್ಲರೂ ಬರುತ್ತಾರೆಯೋ ಬಲ್ಲೆ ಮತ್ತೆ ಹೋಗಿ ಪತಿತರಾಗುತ್ತಾರೆಂದರೂ ಸಹ ಸ್ವರ್ಗದಲ್ಲಿ ಅವಶ್ಯವಾಗಿ ಬರುತ್ತಾರೆ. ಶಿಕ್ಷೆಯನ್ನು ಅನುಭವಿಸಿ ಪಾವನರಾಗಿ ಅವಶ್ಯವಾಗಿ ಬಂದೇ ಬರುತ್ತಾರೆ. ತಂದೆಯು ದಯಾಹೃದಯಿಯಲ್ಲವೇ? ತಂದೆಯು ತಿಳಿಸುತ್ತಾರೆ, ಯಾವುದೇ ವಿಕರ್ಮ ಮಾಡಬೇಡಿ, ಆಗ ವಿಕರ್ಮಾಜೀತರಾಗುತ್ತೀರಿ.
ಈ ಲಕ್ಷ್ಮೀನಾರಾಯಣರು ವಿಕರ್ಮಾಜೀತರಾಗಿದ್ದಾರೆಂದು ಈಗ ತಿಳಿಯುತ್ತೀರಿ. ವಿಕರ್ಮಾಜೀತ ಸಂವತ್ಸರದ ಎರಡೂವರೆ ಸಾವಿರ ವರ್ಷಗಳ ನಂತರ ವಿಕರ್ಮ ಸಂವತ್ಸರವು ಪ್ರಾರಂಭವಾಗುತ್ತದೆ. ಮೋಹಜೀತ ರಾಜನ ಕಥೆಯೂ ಇದೆಯಲ್ಲವೇ? ತಂದೆಯೇ ತಿಳಿಸುತ್ತಾರೆ, ನಷ್ಟೋಮೋಹಿಗಳಾಗಿ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ಪಾಪಗಳು ತುಂಡಾಗುತ್ತವೆ. ಎರಡೂವರೆ ಸಾವಿರ ವರ್ಷಗಳಲ್ಲಿ ಯಾವ ಪಾಪವಾಗಿದೆಯೋ ಅದನ್ನು ಐವತ್ತು ಅರವತ್ತು ವರ್ಷಗಳಲ್ಲಿ ನೀವು ತಮ್ಮನ್ನು ಸತೋಪ್ರಧಾನರನ್ನಾಗಿ ಮಾಡಿಕೊಳ್ಳಬಹುದು. ಒಂದು ವೇಳೆ ಯೋಗ ಬಲವಿಲ್ಲದಿದ್ದರೆ ಕೊನೆಯ ನಂಬರಿನಲ್ಲಿ ಬರುತ್ತೀರಿ. ಮಾಲೆಯಂತೂ ಬಹಳ ದೊಡ್ಡದಾಗಿದೆ. ಭಾರತದ ಮಾಲೆಯಂತೂ ವಿಶೇಷವಾಗಿದೆ. ಇದರ ಮೇಲೆಯೇ ಆಟವು ನಿಂತಿದೆ. ಇದರಲ್ಲಿ ಮುಖ್ಯವಾಗಿ ನೆನಪಿನ ಯಾತ್ರೆಯಾಗಿದೆ, ಮತ್ತೇನು ಕಷ್ಟವಿಲ್ಲ. ಉಳಿದವರೆಲ್ಲರೂ ಅನೇಕರ ಜೊತೆ ಬುದ್ಧಿಯೋಗವನ್ನು ಇಡುತ್ತಾರೆ. ಇದೆಲ್ಲವೂ ರಚನೆಯಾಗಿದೆ. ರಚನೆಯ ನೆನಪಿನಿಂದ ಯಾರ ಕಲ್ಯಾಣವೂ ಆಗುವುದಿಲ್ಲ. ಆದ್ದರಿಂದ ತಂದೆಯೇ ತಿಳಿಸುತ್ತಾರೆ, ಯಾರನ್ನೂ ನೆನಪು ಮಾಡಬೇಡಿ. ಹೇಗೆ ಭಕ್ತಿ ಮಾರ್ಗದಲ್ಲಿ ಮೊದಲು ನೀವು ಕೇವಲ ಭಕ್ತಿ ಮಾಡುತ್ತಿದ್ದೀರಿ, ಈಗ ಮತ್ತೆ ಅಂತ್ಯದಲ್ಲಿಯೂ ನನ್ನನ್ನು ನೆನಪು ಮಾಡಿ. ತಂದೆಯು ಎಷ್ಟು ಸ್ಪಷ್ಟ ರೀತಿಯಲ್ಲಿ ತಿಳಿಸುತ್ತಾರೆ. ಮೊದಲು ಇದೇನೂ ಗೊತ್ತಿರಲಿಲ್ಲ, ಈಗ ನಿಮಗೆ ಜ್ಞಾನವೂ ಸಿಕ್ಕಿದೆ. ಉಳಿದೆಲ್ಲ ಸಂಘವನ್ನು ಬಿಟ್ಟು ನನ್ನೊಬ್ಬನ ಸಂಘವನ್ನು ಸೇರಿ. ಆ ಯೋಗಾಗ್ನಿಯಿಂದ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ. ಬಹಳ ಪಾಪಗಳನ್ನು ಮಾಡುತ್ತಾ ಬಂದಿದ್ದೀರಿ, ಕಾಮದ ಕತ್ತಿಯನ್ನು ನಡೆಸುತ್ತಾ ಬಂದಿದ್ದೀರಿ, ಒಬ್ಬರು ಇನ್ನೊಬ್ಬರಿಗೆ ಆದಿಯಿಂದ ಅಂತ್ಯ ದುಃಖವನ್ನು ಕೊಡುತ್ತಾ ಬಂದಿದ್ದೀರಿ. ಮೂಲ ಮಾತು ಕಾಮವೇ ಆಗಿದೆ. ಇದು ಸಹ ನಾಟಕವಾಗಿದೆ ಅಲ್ಲವೇ? ಇಂತಹ ನಾಟಕ ಏಕೆ ಆಯಿತು ಎಂದು ಹೇಳುವಂತಿಲ್ಲ. ಇದಂತೂ ಅನಾದಿಯ ಆಟವಾಗಿದೆ. ಇದರಲ್ಲಿ ನನ್ನ ಪಾತ್ರವೂ ಇದೆ. ನಾಟಕವು ಯಾವಾಗ ಪ್ರಾರಂಭವಾಯಿತು, ಯಾವಾಗ ಮುಕ್ತಾಯವಾಗುತ್ತದೆ ಎಂಬುದನ್ನು ಹೇಳಲು ಸಾಧ್ಯವಿಲ್ಲ. ಇದಂತೂ ಆತ್ಮದಲ್ಲಿ ಪಾತ್ರವು ತುಂಬಲ್ಪಟ್ಟಿದೆ. ಆತ್ಮದಲ್ಲಿರುವ ಸಂಸ್ಕಾರವೆಂದು ಸವೆಯುವುದಿಲ್ಲ. ಆತ್ಮ ಅವಿನಾಶಿಯಾಗಿದೆ ಎಂದರೆ ಅದರಲ್ಲಿರುವ ಪಾತ್ರವೂ ಅವಿನಾಶಿಯಾಗಿದೆ. ನಾಟಕವು ಅವಿನಾಶಿಯಾಗಿದೆ ಎಂದು ಹೇಳಲಾಗುತ್ತದೆ. ಯಾವ ತಂದೆಯು ಪುನರ್ಜನ್ಮದಲ್ಲಿ ಬರುವುದಿಲ್ಲವೋ ಅವರೇ ಬಂದು ಎಲ್ಲ ರಹಸ್ಯವನ್ನು ತಿಳಿಸುತ್ತಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ಯಾರೂ ತಿಳಿಸಲು ಸಾಧ್ಯವಿಲ್ಲ. ತಂದೆಯು ತಂದೆಯ ಕರ್ತವ್ಯವನ್ನಾಗಲಿ ಆತ್ಮವನ್ನಾಗಲಿ ಏನನ್ನೂ ತಿಳಿದುಕೊಂಡಿಲ್ಲ. ಈ ಸೃಷ್ಟಿ ಚಕ್ರವು ತಿರುಗುತ್ತಲೇ ಇರುತ್ತದೆ. ಈಗ ಇದು ಪುರುಷೋತ್ತಮ ಸಂಗಮಯುಗವಾಗಿದೆ. ಯಾವಾಗ ಎಲ್ಲ ಮನುಷ್ಯಾತ್ಮರು ಉತ್ತಮ ಪುರುಷರಾಗಿ ಬಿಡುವರು, ಶಾಂತಿಧಾಮದಲ್ಲಿಯೂ ಎಲ್ಲ ಆತ್ಮರು ಪವಿತ್ರ ಉತ್ತಮರಾಗುವರು. ಶಾಂತಿಧಾಮವು ಪಾವನವಾಗಿದೆ ಅಲ್ಲವೇ? ಹೊಸ ಪ್ರಪಂಚವು ಪವಿತ್ರವಾಗಿರುತ್ತದೆ. ಇದಂತೂ ನಮಗೆ ಗೊತ್ತಿದೆ. ಪ್ರತಿಯೊಬ್ಬರಿಗೂ ಪಾತ್ರವು ಸಿಕ್ಕಿದೆ. ಅದು ನಮ್ಮ ಮನೆಯಾಗಿದೆ. ಅಲ್ಲಿ ಶಾಂತಿಧಾಮದಲ್ಲಿರುತ್ತೇವೆ. ಆದರೆ ಇಲ್ಲಂತೂ ಪಾತ್ರವನ್ನು ಅಭಿನಯಿಸಬೇಕಾಗಿದೆ. ಈಗ ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿ ನೀವು ನನ್ನ ಏಕದೇವೋಪಾಸನೆ ಮಾಡುತ್ತಿದ್ದೀರಿ. ದುಃಖಿಯಂತೂ ಆಗಿರಲಿಲ್ಲ.
ಆದರೆ ಈಗ ಅನೇಕ ದೇವೋಪಾಸನೆಯಲ್ಲಿ ಬಂದಿದ್ದರಿಂದ ನೀವು ದುಃಖಿಯಾಗಿದ್ದೀರಿ. ಈಗ ದೈವಿ ಗುಣಗಳನ್ನು ಧಾರಣೆ ಮಾಡಿ ಅಂದ ಮೇಲೆ ಈ ಆಸುರಿ ಗುಣಗಳೇಕೆ? ಬಂದು ನಮ್ಮನ್ನು ಪಾವನ ಮಾಡಿ ಎಂದು ತಂದೆಯನ್ನು ಕರೆದಿರಿ. ಅಂದ ಮೇಲೆ ಮತ್ತೆ ಪತಿತರೇಕೆ ಆಗುತ್ತೀರಿ? ಅದರಲ್ಲಿಯೂ ವಿಶೇಷವಾಗಿ ಅವಶ್ಯವಾಗಿ ಕಾಮವನ್ನು ಗೆಲ್ಲಬೇಕು. ಆಗಲೇ ನೀವು ಜಗಜ್ಜೀತರಾಗುತ್ತೀರಿ. ಮನುಷ್ಯರಂತೂ ಭಗವಂತನಿಗೆ ತಾವೇ ಪೂಜ್ಯ, ತಾವೇ ಪೂಜಾರಿ ಎಂದು ಹೇಳುತ್ತಾರೆ. ಅಂದರೆ ಅವರನ್ನು ಕೆಳಗೆ ತಂದಿದ್ದಾರೆ. ಹೀಗೆ ಪಾಪಗಳನ್ನು ಮಾಡುತ್ತಾ ಮಾಡುತ್ತಾ ಮಹಾವಿಕಾರಿ ಪ್ರಪಂಚವಾಗಿದೆ. ಗರುಡ ಪುರಾಣದಲ್ಲಿ ರೌರವ ನರಕವಾಗಿದೆ ಎಂದು ಹೇಳುತ್ತಾರೆ. ಎಲ್ಲಿ ಹಾವು ಚೇಳು ಎಲ್ಲವೂ ಕಚ್ಚುತ್ತಿರುತ್ತದೆ. ಶಾಸ್ತ್ರಗಳಲ್ಲಿ ಏನೇನನ್ನು ತೋರಿಸಿದ್ದಾರೆ ಇದನ್ನು ಸಹ ತಂದೆಯು ತಿಳಿಸಿದ್ದಾರೆ. ಈ ಶಾಸ್ತ್ರ ಮೊದಲಾದವೆಲ್ಲವೂ ಭಕ್ತಿ ಮಾರ್ಗದ್ದಾಗಿದೆ. ಇದರಿಂದ ಯಾರೂ ನನ್ನೊಂದಿಗೆ ಮಿಲನ ಮಾಡಲಿಲ್ಲ. ಇನ್ನು ತಮೋಪ್ರಧಾನರಾಗಿದ್ದಾರೆ. ಆದ್ದರಿಂದಲೇ ಬಂದು ಪಾವನ ಮಾಡಿ ಎಂದು ಕರೆಯುತ್ತಾರೆ. ಅಂದ ಮೇಲೆ ಪತಿತರಾದರಲ್ಲವೇ? ಮನುಷ್ಯರಂತೂ ಏನನ್ನು ತಿಳಿದುಕೊಂಡಿಲ್ಲ. ಯಾರಿಗೆ ನಿಶ್ಚಯ ಬುದ್ಧಿ ಇದೆ ಅವರಂತೂ ವಿಜಯಗಳಾಗುತ್ತಾರೆ. ರಾವಣನ ಮೇಲೆ ವಿಜಯ ಪಡೆದು ರಾಮರಾಜ್ಯದಲ್ಲಿ ಬರಬೇಕು. ತಂದೆಯು ತಿಳಿಸುತ್ತಾರೆ, ಕಾಮವಿಕಾರದ ಮೇಲೆ ವಿಜಯ ಗಳಿಸಿ. ಇದರಿಂದಲೇ ಜಗಳಗಳಾಗುತ್ತವೆ. ಅಮೃತವನ್ನು ಬಿಟ್ಟು ವಿಷವನ್ನೇಕೆ ಕುಡಿಯುತ್ತೀರೆಂದು ಹಾಡುತ್ತಾರೆ. ಅಮೃತದ ಹೆಸರನ್ನು ಕೇಳಿದಾಗ ಗೋಮುಖದಿಂದ ಅಮೃತ ಬರುತ್ತದೆ ಎಂದು ಹೇಳುತ್ತಾರೆ. ಆದರೆ ಗಂಗಾಜಲವನ್ನು ಅಮೃತವೆಂದು ಹೇಳಲಾಗುತ್ತದೆಯೇ? ಇದು ಜ್ಞಾನದ ಅಮೃತವಾಗಿದೆ. ಸ್ತ್ರೀಯು ಪತಿಯ ಪಾದವನ್ನು ತೊಳೆದು ಕುಡಿಯುತ್ತಾಳೆ, ಅದನ್ನು ಅಮೃತವೆಂದು ತಿಳಿಯುತ್ತಾರೆ. ಅದು ಅಮೃತವಾಗಿದ್ದರೆ ವಜ್ರ ಸಮಾನ ಆಗಬೇಕಲ್ಲವೇ? ಈಗಂತೂ ತಂದೆಯು ಜ್ಞಾನವನ್ನು ತಿಳಿಸುತ್ತಾರೆ. ಇದರಿಂದ ನೀವು ವಜ್ರ ಸಮಾನರಾಗುತ್ತೀರಿ. ನೀರಿನ ಹೆಸರಂತೂ ಎಷ್ಟು ಪ್ರಸಿದ್ಧಗೊಳಿಸಿದ್ದಾರೆ. ತಾವು ಜ್ಞಾನಾಮೃತವನ್ನು ಕುಡಿಸುತ್ತೀರಿ, ಅವರು ನೀರನ್ನು ಕುಡಿಸುತ್ತಾರೆ. ತಾವು ಬ್ರಾಹ್ಮಣರ ಬಗ್ಗೆ ಯಾರಿಗೂ ತಿಳಿದಿಲ್ಲ. ಅವರು ಕೌರವ ಪಾಂಡವ ಎಂದು ಹೇಳುತ್ತಾರೆ. ಅವರು ಪಾಂಡವರನ್ನು ಬ್ರಾಹ್ಮಣರೆಂದು ತಿಳಿಯುತ್ತಾರೇನು? ಗೀತೆಯಲ್ಲಿ ಪಾಂಡವರನ್ನು ಬ್ರಾಹ್ಮಣರೆಂದು ತಿಳಿಯುವ ಶಬ್ದಗಳಿಲ್ಲ. ತಂದೆಯ ಕುಳಿತು ಎಲ್ಲ ಶಾಸ್ತ್ರಗಳನ್ನು ತಿಳಿಸುತ್ತಾರೆ. ಮಕ್ಕಳಿಗೆ ಹೇಳುತ್ತಾರೆ, ನೀವು ಶಾಸ್ತ್ರಗಳಲ್ಲಿ ಏನೆಲ್ಲವನ್ನು ಓದಿತೀರೋ ಮತ್ತು ನಾನು ಏನನ್ನು ತಿಳಿಸುತ್ತೇನೆಯೋ ಅದನ್ನು ವಿಚಾರ ಮಾಡಿ. ಏಕೆಂದರೆ ನಿಮಗೆ ಗೊತ್ತಿದೆ, ನಾವು ಮೊದಲು ಏನೆಲ್ಲವನ್ನು ಕೇಳಿದ್ದೆವೋ ಅದು ತಪ್ಪಾಗಿತ್ತು. ಈಗ ತಂದೆಯು ಸತ್ಯವನ್ನು ತಿಳಿಸುತ್ತಾರೆ. ನೀವೆಲ್ಲರೂ ಸೀತೆಯರು ಅಥವಾ ಭಕ್ತಿನಿಯರಾಗಿದ್ದೀರ ಆಗಿದ್ದೀರೆಂದು ತಂದೆಯು ತಿಳಿಸುತ್ತಾರೆ. ಭಕ್ತಿಯ ಫಲವನ್ನು ಕೊಡುವವರು ರಾಮ ಭಗವಂತನಾಗಿದ್ದಾರೆ. ನಾನು ಫಲವನ್ನು ಕೊಡಲು ಬರುತ್ತೇನೆಂದು ತಿಳಿಸುತ್ತಾರೆ. ಏಕೆಂದರೆ ನಿಮಗೂ ಸಹ ತಿಳಿದಿದೆ, ನಾವು ಸ್ವರ್ಗದಲ್ಲಿ ಅಪಾರ ಸುಖವನ್ನು ಅನುಭವಿಸುತ್ತೇವೆ. ಆ ಸಮಯದಲ್ಲಿ ಉಳಿದವರೆಲ್ಲರೂ ಶಾಂತಿಧಾಮದಲ್ಲಿರುತ್ತಾರೆ. ಶಾಂತಿ ಅಂತೂ ಸಿಗುತ್ತದೆ ಅಲ್ಲವೇ? ಹೊಸ ವಿಶ್ವದಲ್ಲಿ ಸುಖ, ಶಾಂತಿ, ಪವಿತ್ರತೆ ಎಲ್ಲವೂ ಇರುತ್ತದೆ. ನೀವು ಇದನ್ನು ತಿಳಿಸುತ್ತೀರಿ. ಯಾವಾಗ ಈ ವಿಶ್ವದಲ್ಲಿ ಒಂದು ಧರ್ಮವಿತ್ತು, ಆಗಲೇ ಸಂಪೂರ್ಣ ಶಾಂತಿ ಇತ್ತು.
ಈ ರೀತಿ ತಿಳಿಸಿದರೂ ಸಹ ತಿಳಿದುಕೊಳ್ಳುವುದಿಲ್ಲ. ಕೆಲವರಷ್ಟೇ ನಿಲ್ಲುತ್ತಾರೆ. ಅಂತ್ಯದಲ್ಲಿ ಅನೇಕರು ಬರುತ್ತಾರೆ. ಹೋಗುವುದಾದರೂ ಎಲ್ಲಿ? ಇದೊಂದೇ ಅಂಗಡಿಯಾಗಿದೆ. ಹೇಗೆ ವ್ಯಾಪಾರಿಯ ವಸ್ತುಗಳು ಚೆನ್ನಾಗಿದ್ದರೆ ಬೆಲೆಯೂ ಒಂದೇ ಇರುತ್ತದೆ. ಇದಂತೂ ಶಿವತಂದೆಯ ಅಂಗಡಿಯಾಗಿದೆ. ಅವರು ನಿರಾಕಾರನಾಗಿದ್ದಾರೆ ಅಂದ ಮೇಲೆ ಅವರಿಗೆ ಬ್ರಹ್ಮಾರವರು ಅವಶ್ಯವಾಗಿ ಬೇಕು. ನೀವು ಬ್ರಹ್ಮಕುಮಾರ ಕುಮಾರಿಯರೆಂದು ಕರೆಸಿಕೊಳ್ಳುತ್ತೀರಿ, ಶಿವಕುಮಾರಿಯರೆಂದು ಕರೆಸಿಕೊಳ್ಳುವುದಿಲ್ಲ. ಬ್ರಾಹ್ಮಣರು ಅವಶ್ಯವಾಗಿ ಬೇಕು. ಬ್ರಾಹ್ಮಣರಾಗದೆ ದೇವತೆಗಳು ಹೇಗೆ ಆಗುತ್ತೀರಿ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ಸುಪ್ರಭಾತ, ಧನ್ಯವಾದಗಳು. ಧಾರಣೆಗಾಗಿ ಮುಖ್ಯ ಸಾರ. ಒಂದು, ದೇವತೆಗಳಂತಹ ಗುಣಗಳನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಒಳಗೆ ಯಾವುದೇ ಭೂತದ ಸಂಸ್ಕಾರವಿದ್ದರೆ, ಕ್ರೋಧ ಮುಂತಾದ ಹವ್ಯಾಸವಿದ್ದರೆ ಅದನ್ನು ಬಿಡಬೇಕು. ವಿಕರ್ಮಾಜೀತರಾಗಬೇಕು. ಆದ್ದರಿಂದ ಈಗ ಯಾವುದೇ ವಿಕರ್ಮವಾಗಬಾರದು. ಎರಡು, ವಜ್ರ ಸಮಾನ ಶ್ರೇಷ್ಠರಾಗಲು ಜ್ಞಾನಾಮೃತವನ್ನು ಕುಡಿಯಬೇಕು ಹಾಗೂ ಕುಡಿಸಬೇಕಾಗಿದೆ. ಕಾಮವಿಕಾರದ ಮೇಲೆ ಸಂಪೂರ್ಣ ಜಯಗಳಿಸಬೇಕು. ಸ್ವಯಂವನ್ನು ಸತೋಪ್ರಧಾನವನ್ನಾಗಿ ಮಾಡಿಕೊಳ್ಳಬೇಕು. ನೆನಪಿನ ಬಲದಿಂದ ಎಲ್ಲ ಹಳೆಯ ಲೆಕ್ಕಾಚಾರಗಳನ್ನು ಸಮಾಪ್ತಿ ಮಾಡಿಕೊಳ್ಳಬೇಕಾಗಿದೆ. ವರದಾನ: ಬುದ್ಧಿಯನ್ನು ನನ್ನತನವೆಂಬ ಸುಳಿಯಿಂದ ಹೊರಬಂದು ಸಮಸ್ಯೆಗಳಿಂದ ಮುಕ್ತರಾಗಿರುವಂತಹ ಭಿನ್ನ ಟ್ರಸ್ಟಿ ಭವ. ಯಾವಾಗ ಬುದ್ಧಿಯಲ್ಲಿ ಏನಾದರೂ ಜಂಜಾಟ ಇರುತ್ತೆ ಎಂದರೆ ತಿಳಿಯಿರಿ, ಖಂಡಿತವಾಗಿಯೂ ಯಾವುದಾದರೂ ಒಂದು ನನ್ನತನವಿದೆ. ಎಲ್ಲಿ ನನ್ನದು ಎಂದು ಬರುವುದು ಅಲ್ಲಿ ಬುದ್ಧಿಯು ಸುಳಿಯಲ್ಲಿ ಸಿಲುಕುವುದು. ಗೃಹಸ್ಥಿಯಾಗಿ ಯೋಚಿಸುವುದರಿಂದ ಅವ್ಯವಸ್ಥೆ ಆಗುವುದು. ಆದ್ದರಿಂದ ಪೂರ್ತಿ ಭಿನ್ನ ಮತ್ತು ಟ್ರಸ್ಟಿಯಾಗಿ ಬಿಡಿ. ಈ ನನ್ನತನ, ನನ್ನ ಹೆಸರು ಕೆಡುತ್ತೆ, ನನ್ನ ನಿಂದನೆಯಾಗುವುದು, ಈ ರೀತಿ ಯೋಚಿಸುವುದೇ ಸಮಸ್ಯೆಯಾಗಿದೆ. ನಂತರ ಎಷ್ಟು ಸರಿಪಡಿಸಲು ಪ್ರಯತ್ನ ಪಡುವಿರೋ ಅಷ್ಟು ಸಮಸ್ಯೆ ತೀವ್ರವಾಗುತ್ತಾ ಹೋಗುವುದು. ಆದ್ದರಿಂದ ಟ್ರಸ್ಟಿಯಾಗಿ ಈ ಸಮಸ್ಯೆಗಳಿಂದ ಮುಕ್ತರಾಗಿ ಬಿಡಿ. ಭಗವಂತನ ಮಕ್ಕಳು ಎಂದೂ ಸಮಸ್ಯೆಗಳಲ್ಲಿ ಸಿಕ್ಕಿಕೊಳ್ಳುವುದಿಲ್ಲ. ಸುವಾಕ್ಯ: ದೊಡ್ಡ ತಂದೆಯ ಮಕ್ಕಳಾಗಿರುವಿರಿ, ಆದ್ದರಿಂದ ಸಣ್ಣ ಹೃದಯದವರಾಗಬೇಡಿ ಮತ್ತು ಸಣ್ಣ ಮಾತುಗಳಲ್ಲಿ ಗಾಬರಿಯಾಗಬೇಡಿ. ಮುರುಳಿಯಲ್ಲಿನ ಪ್ರಶ್ನೋತ್ತರ. ತಂದೆಯು ಆತ್ಮಿಕ ಸರ್ಜನ್ ಆಗಿದ್ದಾರೆ. ಅವರು ನಿಮಗೆ ಯಾವ ಧೈರ್ಯವನ್ನು ಕೊಡಲು ಬಂದಿದ್ದಾರೆ? ಉತ್ತರ: ಹೇಗೆ ಆ ಸರ್ಜನ್ ರೋಗಿಗಳಿಗೆ ಧೈರ್ಯವನ್ನು ಕೊಡುತ್ತಾರೆ, ಈಗ ಕಾಯಿಲೆಯು ನಿವಾರಣೆಯಾಗಿ ಬಿಡುತ್ತದೆ, ಹಾಗೆಯೇ ಆತ್ಮಿಕ ಸರ್ಜನ್ ಸಹ ನೀವು ಮಕ್ಕಳಿಗೆ ಧೈರ್ಯ ಕೊಡುತ್ತಾರೆ. ಮಕ್ಕಳೇ, ನೀವು ಮಾಯೆಯ ಕಾಯಿಲೆಯಿಂದ ಗಾಬರಿಯಾಗಬಾರದು. ಸರ್ಜನ್ ಔಷಧಿಯನ್ನು ಕೊಡುತ್ತಾರೆಂದರೆ ಈ ಕಾಯಿಲೆಗಳೆಲ್ಲವೂ ಹೊರಬರುತ್ತವೆ.
ಯಾವ ಸಂಕಲ್ಪಗಳು ಅಜ್ಞಾನ ಕಾಲದಲ್ಲಿಯೂ ಸಹ ಬಂದಿರುವುದಿಲ್ಲವೋ ಅವು ಸಹ ಬರುತ್ತವೆ. ಆದರೆ ತಾವು ಎಲ್ಲವನ್ನೂ ಸಹನೆ ಮಾಡಬೇಕಾಗಿದೆ. ಸ್ವಲ್ಪ ಪರಿಶ್ರಮ ಪಡಿ. ನಿಮ್ಮ ಸುಖದ ದಿನಗಳು ಬಂದಿತೆಂದರೆ ಬಂದಿತು. ಒಳ್ಳೆಯದು. ಓಂ ಶಾಂತಿ.